ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 bhakthi SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಟಿಪ್ ನಿಮ್ಮೊಂದಿಗೆ ಏನು ಹೇಳ್ತಿದ್ದೀನಿ ಅಂದರೆ, ಇದಕ್ಕೆ ಬೇಕಾಗಿರೋದೆಲ್ಲ ಕೇವಲ ನಿಮಗೆ 5 ಇಂಗ್ರೀಡಿಯೆಂಟ್ಸ್ ಬೇಕಿದೆ. ಅದು ಯಾವ ರೀತಿ ಮಾಡಬೇಕು, ಪ್ರಾಸೆಸ್ ಏನು ಅನ್ನೋದು ಫುಲ್ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಫುಲ್ ನೋಡಿ. ಯಾಕಂದರೆ ಇದು ತುಂಬ ಚೆನ್ನಾಗಿರೋ ಟಿಪ್, ಚೆನ್ನಾಗಿ ಮನಿನ ಅಟ್ರ್ಯಾಕ್ಟ್ ಮಾಡೋ ಒಂದು ಟಿಪ್. ಇದು 3 ಡೇಸ್ ಮಾಡಬೇಕಾಗಿರೋ ಒಂದು ಪ್ರಕ್ರಿಯೆ. ಅದು ಯಾವ ಥರ ಮಾಡಬೇಕು ಅನ್ನೋದೆಲ್ಲ ನಿಮಗೆ ಗೊತ್ತಾಗಬೇಕಂದ್ರೆ ಫುಲ್ ವೀಡಿಯೋನ ನೀವು ನೋಡಲೇಬೇಕು. ಸೊ ಆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಲಿಂಕ್ನ ತೆಗೆದ್ಬಿಟ್ಟು ಫುಲ್ ವೀಡಿಯೋ ವಾಚ್ ಮಾಡಿ. ವಿಧಾನ ಏನಿದೆಯೋ ಅದನ್ನು ಆ್ಯಸ್ it is follow ಮಾಡಿ. ಈ ಟಿಪ್ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಮನಿನ ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಮಿಸ್ ಮಾಡದೆ ಇವತ್ತೇ ಟ್ರೈ ಮಾಡಿ. ಫುಲ್ ವೀಡಿಯೋನ ನೋಡಿಬಿಟ್ಟು 4 ಜನಕ್ಕಂತೂ ಶೇರ್ ಮಾಡಿ. ನಮ್ಮ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 4 ಜನಕ್ಕೆ ಫಾರ್ವರ್ಡ್ ಮಾಡಿ ವಿಡಿಯೋನ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಒಳ್ಳೆಯ ವಿಷಯನ ಶೇರ್ ಮಾಡ್ದಂಗೆ ಆಗುತ್ತೆ. Thank you, thank you for watching.